ಕಾರ್ಮಿಕ ವರ್ಗದ ಹೋರಾಟ ಅದರ ಭಾಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಕೇಂದ್ರದಲ್ಲೂ ಕೂಡ ಈ ಒಂದು ಪ್ರತಿಭಟನೆ ಮಾಡಬೇಕನ್ನುವ ತೀರ್ಮಾನದ ಮೇರೆಗೆ ಬರೀ ಅತ್ಯಲ್ಪ ಕಾಲದಲ್ಲಿ ವಿವಿಧ ವಿಭಾಗದ ಕಾರ್ಮಿಕರು, ಜನಸಾಮಾನ್ಯರು ಈ ಹೋರಾಟದಲ್ಲಿ ಭಾಗಿಗಳಾಗಿದ್ದೀರಾ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇರ್ತಕ್ಕಂತಹ ಕಾರ್ಮಿಕ ವರ್ಗದ ಚಳುವಳಿಯ ಜಿಲ್ಲೆಯ ನೇತಾರರು, ಸಿಐಟಿಯುನ ರಾಜ್ಯದ ಮುಖಂಡರಾಗಿರ್ತಕ್ಕಂತಹ ವಕೀಲರು ಬಿಎಂ ಭಟ್ರವರೇ, ಅದೇ ರೀತಿ ಸಿಐಟಿಯುನ ಬೆಳ್ತಂಗಡಿ ತಾಲೂಕಿನ ಮುಖಂಡರುಗಳಾದಂತಹ ಧನಂಜಯ ಗೌಡರವರೇ, ಹಿರಿಯ ನಾಯಕರಾಗಿರ್ತಕ್ಕಂಥ ನಿಬೀಸರ್ ಅವರೇ, ಜಯಶ್ರೀ ಅವರೇ, ಲೋಕೇಶ್ ಕುದ್ಯಾಡಿ ಅವರೇ, ಅದೇ ರೀತಿ ಈ ಒಂದು ಹೋರಾಟವನ್ನ ಬೆಂಬಲಿಸಿ ಬಂದಿರತಕ್ಕಂತಹ ಯುವಜನ ಸಂಘಟನೆ ನಾಯಕರಾಗಿರ್ತಕ್ಕಂತಹ ಶ್ರೀನಿವಾಸ್ ಅವರೇ, ಆದಿವಾಸಿ ಸಂಘಟನೆ ಮುಖಂಡರೇ, ದಲಿತ ಸಂಘಟನೆಯ ಮುಖಂಡರೇ, ಅದೇ ರೀತಿ ಇಲ್ಲಿ ನಡೆದಿರ್ತಕ್ಕಂತಹ ನನ್ನ ಪ್ರೀತಿಯ ಬಂಧುಗಳೇ, ಈ ದಿನ ಇವತ್ತು ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ದೇಶದಾದ್ಯಂತ ಹೋರಾಟ ನಡೀತಾ ಇದೆ. ಒಂದು ಹನ್ನೆರಡು ನಮೂನೆಯ ಬೇಡಿಕೆಗಳಿವೆ ನಮ್ಮೆದುರುಗಡೆ. ಯಾಕೆ ಬೇಡಿಕೆ ದಿನಾಚರಣೆ? ದೇಶದಾದ್ಯಂತ ಕಾರ್ಮಿಕರು ಯಾತಕ್ಕಾಗಿ ಈ ದಿನ ಒಮ್ಮಿಂದೊಮ್ಮೆಲೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಎಂಬುದನ್ನ ತಾವು ಅರ್ಥ ಮಾಡಬೇಕು. ನೋಡಿ, ಮೂರನೇ ಬಾರಿಗೆ ನರೇಂದ್ರ ಮೋದಿ ಸರ್ಕಾರ ಈಗ ಅಧಿಕಾರಕ್ಕೆ ಬಂದಿದೆ. ಕಳೆದ ಎರಡು ಬಾರಿನೂ ಕೂಡ ಕಾರ್ಮಿಕ ವರ್ಗದ ಮೇಲೆ ನಿರಂತರವಾದಂತಹ ದಾಳಿಗಳನ್ನ ಮಾಡಿರ್ತಕ್ಕಂಥದ್ದು ಮಾತ್ರವಲ್ಲ, ಅನೇಕ ಕಾರ್ಮಿಕರ ನೀತಿ ಕಾನೂನುಗಳೇನಿದೆ ಅವೆಲ್ಲವನ್ನ ತೆಗೆದುಹಾಕಿ ಇವತ್ತು ಮಾಲಕ ವರ್ಗದ ಪರವಾಗಿ ಮಾಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಇವತ್ತು ಕಾರ್ಮಿಕರು ಬಹಳ ಧೀರೋದತ್ತವಾದಂತಹ ಹೋರಾಟವನ್ನು ಮಾಡಿ ಇರ್ತಕ್ಕಂಥ ಕಾನೂನುಗಳು ಇಪ್ಪತ್ತೊಂಬತ್ತು ಪ್ರಮುಖ ಕಾನೂನುಗಳನ್ನ ತೆಗೆದು ಇವತ್ತು ಸಂಹಿತೆಗಳನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಏನು ಕಾನೂನು ಅಂದ್ರೆ, ಏನು ಸಂಹಿತೆ ಅಂದ್ರೆ, ಇವತ್ತು ಅದನ್ನ ಜನರಲ್ಲಿ ಜನರಿಗೆ ಒಂದು ರೀತಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಸರ್ಕಾರ ಮತ್ತು ಅದರ ಹಿಂದುಗಡೆ ಇರ್ತಕ್ಕಂಥ ಜನರು ಇವತ್ತು ಮಾಡ್ತಾ ಇದ್ದಾರೆ. ನೋಡಿ, ನಾವು ಕಾನೂನುಗಳನ್ನ ತೆಗೆಯುವುದಲ್ಲ, ಸಂಹಿತೆಗಳನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಕಾನೂನು ಏನು, ಸಂಹಿತೆ ಏನು? ಕಾನೂನು ಅಂದ್ರೆ ಈ ದೇಶದ ಬಡವರು, ಕಾರ್ಮಿಕರು ತಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಲಿಕ್ಕೆ ಅವರು ಹೋರಾಟಗಳನ್ನು ಮಾಡಿ ಅದನ್ನು ಪಡೆದೇ ಪಡೀತಾರೆ. ಅದು ಕಾನೂನು, ಅದು ಸಿಗಲೇಬೇಕು, ಅದು ಕಾನೂನು. ಅದು ಸಂಹಿತೆ ಅಂದ್ರೇನು? ಕಾನೂನಿನ ಎಲ್ಲ ರೆಕ್ಕೆ ಪುಕ್ಕಗಳನ್ನ ಕಟ್ ಮಾಡಿ ಅದನ್ನ ಸಂಹಿತೆ ಅಂತ ಮಾಡಿ ಅದನ್ನ ಏನು ಅದನ್ನು ತೆಗೆದು ತೆಗೆದಿಟ್ಟು ಇವತ್ತು ಕಾರ್ಮಿಕರಿಗೆ ಏನೂ ಇಲ್ಲದ ರೀತಿಯಲ್ಲಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಸಂಹಿತೆ ಅಂದ್ರೆ ಅದು ಕೊಡ್ಲೂಬಹುದು, ಕೊಡದೇ ಇರಬಹುದು, ಈ ಕೊಡ್ಲೇಬೇಕಂತ ಏನು ಇದಿಲ್ಲ. ಅಂದ್ರೆ ಈ ನಮೂನೆಯಾಗಿ ಎಲ್ಲಾ ಪ್ರಮುಖ ಕಾನೂನುಗಳನ್ನ ಇವತ್ತು ತೆಗೆದುಹಾಕಿ ಕೊಟ್ಟಿದ್ದಾರೆ. ಇದು ಯಾವಾಗ ಮಾಡಿದ್ರು? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತರಲ್ಲಿ ಪಾರ್ಲಿಮೆಂಟ್ ನಲ್ಲಿ ಪಾಸ್ ಮಾಡಿದ್ದಾರೆ. ಆದ್ರೆ ಏನು ಈ ಸರ್ಕಾರಕ್ಕೆ ರಾಜ್ಯಗಳಲ್ಲಿ ಇಡೀ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಧೈರ್ಯ ಇಲ್ಲ. ಯಾಕಂದ್ರೆ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಈ ದೇಶದಲ್ಲಿ ಕಾರ್ಮಿಕ ವರ್ಗ ಇದನ್ನ ಜಾರಿ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಅನೇಕ ರೀತಿಯ ಹೋರಾಟಗಳನ್ನ ಮಾಡಿದ್ರು. ಇವತ್ತಿನವರೆಗೆ ಜಾರಿ ಮಾಡಲಿಕ್ಕೆ ಈ ಸರ್ಕಾರಕ್ಕೆ ತಾಕತ್ತಿರ್ಲಿಲ್ಲ. ಇವಾಗ ಮೂರನೇ ಬಾರಿ ನರೇಂದ್ರ ಮೋದಿ ಸರ್ಕಾರ ಬಂದಿದೆ. ಇವರು ಏನ್ ಮಾಡಿದ್ರು? ಇವರ ನೂರು ದಿನದ ಕಾರ್ಯಕ್ರಮ, ಸರ್ಕಾರ ಬಂದು ನೂರು ದಿನದಲ್ಲಿ ಇವತ್ತು ಮಾಲಕರಿಗೆ, ಈ ದೇಶದ ಕಾರ್ಪೊರೇಟ್ ಕಂಪನಿಗಳಿಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಈ ಬಾರಿ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಸಂಹಿತೆ ಮಾಡ್ತೀವಿ ಅಂತ ಅವರಿಗೆ ಏನು ಭರವಸೆಯನ್ನು ಕೊಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ಈ ಕಾರ್ಮಿಕರು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ನೀವೇನಾದ್ರೂ ಈ ಕಾನೂನುಗಳನ್ನು ಲಗಾಡಿ ತೆಗೆದು ಸಂಹಿತೆಗಳನ್ನು ಮಾಡುವ ಮೂಲಕ ಕಾರ್ಪೊರೇಟ್ ಪರವಾದಂತಹ ಅಂಬಾನಿ ಅದಾನಿಗಳ ಪರವಾಗಿರ್ತಕ್ಕಂಥ ಕೆಲಸ ಮಾಡಿದರೆ ಹುಷಾರಂತ ಇಡೀ ದೇಶದ ಕಾರ್ಮಿಕ ವರ್ಗ ಒಂದಾಗಿ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದೆ. ಎಚ್ಚರಿಕೆಯನ್ನು ಕರಗಟ್ಟೆಯನ್ನು ಕೊಡ್ತಾ ಇದ್ದೇವೆ, ನೀವು ಮಾಡಬಾರ್ದು ಅಂತ ಹೇಳಿ. ಯಾಕಂದ್ರೆ ಈ ದೇಶದ ಆರ್ಥಿಕ ಚಕ್ರ ತಿರುಗುವುದು ದುಡಿಯತಕ್ಕಂತ ಜನರನ್ನ ನಂಬಿ. ದುಡಿಯುವ ಜನ ದುಡಿದ್ರೇನೆ ಈ ದೇಶದ ಆರ್ಥಿಕ ಚಕ್ರ ತಿರುಗೋದು. ದುಡಿಯುವ ಜನತೆ ತಮ್ಮ ದುಡಿಮೆಯನ್ನು ನಿಲ್ಲಿಸಿದ್ರೆ ಈ ಸಮಾಜದ ಆರ್ಥಿಕ ಚಕ್ರ ತಿರುಗೋದಿಲ್ಲ. ಇದು ಅರ್ಥ ಮಾಡಿಕೊಳ್ಳಿ. ಈ ದೇಶದ ಸಂಪತ್ತು ಕಾರ್ಮಿಕರಿಗೆ ಸೇರಿದ್ದು, ಈ ದೇಶ ಕಾರ್ಮಿಕರಿಗೆ ಸೇರಿದ್ದು ಹೊರತು ಅಂಬಾನಿ ಅದಾನಿಗಳಿಗೆ ಸೇರಿದ್ದಲ್ಲ. ಈ ದೇಶದಲ್ಲಿ ಇವರಿಬ್ಬರೇ ಇರೋದಲ್ಲ, ಈ ದೇಶದ ಜನ ಇದ್ದಾರೆ. ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಬಲಿದಾನ ಮಾಡಿರ್ತಕ್ಕಂಥ ದೊಡ್ಡ ಪಾತ್ರ ಇರೋದು ಕಾರ್ಮಿಕ ವರ್ಗದ್ದು. ಇವತ್ತೇನ್ ಮಾಡಿದ್ರು ಇವರು? ಕಳೆದ ಹತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ ಕಾರ್ಮಿಕರು ಬೆವರು ಸುರಿಸಿ ಕಟ್ಟಿ ಬೆಳೆಸಿದಂತಹ ಸಾರ್ವಜನಿಕ ಉದ್ದಿಮೆಗಳನ್ನ ಸರ್ವನಾಶ ಮಾಡಿಬಿಟ್ರು, ಎಲ್ಲ ಮಾರಿಬಿಟ್ರು. ಇನ್ನು ಮಾರ್ಲಿಕ್ಕೆ ಏನು ಉಳಿದಿಲ್ಲ ಈ ದೇಶದಲ್ಲಿ, ಎಲ್ಲ ಮಾರಿದ್ದಾರೆ ಇವರು. ಎಲ್ಲವನ್ನ ತೆಗೆ ತೆಗೆದು ಕೊಡೋದೇ ಯಾರೇ ಕೊಟ್ಟಿರುವಂತದ್ದು ಇವರಿಗೆ. ನಮ್ಮ ನರೇಂದ್ರ ಮೋದಿ ಸಾಹೇಬರಿಗೆ ಕಾಣೋದಿಬ್ರೆ, ಅದಾನಿ ಮತ್ತು ಅಂಬಾನಿ. ಆ ಅವರಿಗೆ ಎಲ್ಲವನ್ನ ತೆಗೆದುಕೊಡೋದು. ಎಲ್ಲವನ್ನು ಕೂಡ ನಾವು ನಡೆದಾಡ್ತಕ್ಕಂಥ ರಸ್ತೆಯನ್ನ ಮಾರಿದ್ರು. ಹೆಸರೇನು? ಮಾರುವುದನ್ನು ನೇರ ಮಾರುವುದಲ್ಲ, ಏನು ರಾಷ್ಟ್ರೀಯ ನಗದೀಕರಣ ಯೋಜನೆ ಎನ್ ಎಂ ಪಿ, ಅದರ ಹೆಸರಿನಲ್ಲಿ ನಲವತ್ತು ವರ್ಷ ಲೀಸಿಗೆ ಕೊಡೋದು. ನಲವತ್ತು ವರ್ಷ ಲೀಸಿಗೆ ನಾವು ನಡೆದಾಡ್ತಕ್ಕಂಥ ರಸ್ತೆಯನ್ನ, ರಾಷ್ಟ್ರೀಯ ಹೆದ್ದಾರಿಗಳನ್ನ ಇವತ್ತು ನಲವತ್ತು ವರ್ಷ ಲೀಸಿಗೆ ಅಂತೇಳಿ ಮಾರಾಟ ಮಾಡಿಬಿಟ್ರು. ನೋಡಿ, ಇವತ್ತು ಕಳೆದ ಬಾರಿ ನಿಮಗೆ ನೆನಪಿದೆಯಾ, ನಿತಿನ್ ಗಡ್ಕರಿ ಅವರು ಪಾರ್ಲಿಮೆಂಟ್ ನಲ್ಲಿ ಹೇಳಿದ್ದು ಅರವತ್ತು ಕಿಲೋಮೀಟರ್ಗೆ ಒಂದು ಟೋಲ್ ಬರೋದು ಅಂತೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರತ್ಕಲ್ನಲ್ಲಿ ಒಂದು ಟೋಲ್ ಇತ್ತು. ಆ ಟೋಲ್ ಅನ್ನ ಬಂದ್ ಮಾಡ್ಲಿಕ್ಕೆ ಆರು ವರ್ಷವಾಯ್ತು ನಮ್ಗೆ. ಇವ ಅಕ್ರಮ ಟೋಲ್ ಅಂತೇಳಿ ಸರ್ಕಾರಕ್ಕೆ ಕೊನೆ ಗೊತ್ತಾಯ್ತು, ಅದನ್ನು ತೆಗೆದ್ರು. ಅದು ತೆಗೆದ್ರು ಅಂತೇಳಿ ಹಿಂತಿರುಗಿ ನೋಡುವಾಗ ಎಂಟು ಟೋಲ್ ಬರುತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗೆ. ಎಂಟು ಟೋಲ್. ನೀವು ಬರುವಾಗ, ಮಂಗಳೂರಿನಿಂದ ಬರುವಾಗ ರಸ್ತೆ ಅಗಲಗಲಾಗಿದೆ ಅಲ್ಲ, ಎಲ್ಲ ಟೋಲ್ಗಳು ಬರುತ್ತೆ. ಈ ಬೆಳ್ತಂಗಡಿಗೆ ಬರಬೇಕಾದ್ರೆ ಟೋಲ್ ಸಿಗುತ್ತೆ, ಅಥವಾ ನೀವು ಸುಳ್ಯಕ್ಕೆ ಹೋಗ್ಬೇಕಾದ್ರೆ ಟೋಲ್ ಸಿಗುತ್ತೆ, ಮೂಡಬಿದ್ರಿಗೆ ಹೋಗ್ಬೇಕಾದ್ರೆ ಟೋಲ್ ಸಿಗುತ್ತೆ. ಅಂದ್ರೆ ಇವತ್ತು ರಸ್ತೆ ಹೆಸರಿನಲ್ಲಿ ಜನರನ್ನ ಸುಲಿಗೆ ಮಾಡ್ತಕ್ಕಂಥದ್ದು ಇವತ್ತಿದೆ. ಅಷ್ಟು ಮಾತ್ರ ಅಲ್ಲ, ರೈಲನ್ನ ಮಾರಿದ್ರು, ರೈಲ್ವೆ ಸ್ಟೇಷನ್ ಅನ್ನ ಮಾರಿದ್ರು, ರೈಲ್ವೆ ಹಳಿಗಳನ್ನ ಮಾರಿದ್ರು. ನಮ್ಮ ಕೊಂಕಣ ರೈಲ್ವೆ, ಕೊಂಕಣ ರೈಲ್ವೆಯನ್ನು ಕೂಡ ಇವತ್ತು ಲೀಸಿನ ಹೆಸರಿನಲ್ಲಿ ಇವತ್ತು ಕಂಪನಿಗಳಿಗೆ ಮಾರಿಬಿಟ್ಟಿದ್ದಾರೆ. ಅರ್ಥ ಅರ್ಥ ಮಾಡಿ ನೀವು. ಇವತ್ತು ಎಲ್ ಐ ಸಿಯನ್ನ ಮಾರ್ಲಿಕ್ಕೆ ಹೊರಟಿದ್ದಾರೆ, ಬಿಎಸ್‌ಎನ್‌ಎಲ್ ಲಗಾಡಿ ತೆಗೆದ್ರು, ಬ್ಯಾಂಕ್ಗಳನ್ನ ಲಗಾಡಿ ತೆಗೆದ್ರು. ಇನ್ನು ಯಾವುದಿದೆ? ಇಡೀ ದೇಶದ ಆರ್ಥಿಕತೆಯನ್ನು ಇವರು ನಾಶ ಮಾಡಿಬಿಟ್ರು. ಈ ನಮೂನೆಯಾಗಿ ವಿಮಾನ ನೋಡಿ, ನಮ್ಮ ದೇಶ ಎಷ್ಟು ದೊಡ್ಡ ದೇಶ, ನಮ್ಗೆ ನಮ್ದು ಸ್ವಂತ ವಿಮಾನ ಇಲ್ಲ, ಅದನ್ನು ಮಾರಿಬಿಟ್ರು. ಸಣ್ಣ ಸಣ್ಣ ದೇಶಗಳಿಗೆ ವಿಮಾನ ಇದೆ, ನಮ್ಗೆ ಇದ್ದಿರ್ತಕ್ಕಂಥ ವಿಮಾನವನ್ನೇ ಮಾರಿಬಿಟ್ರು, ವಿಮಾನ ನಿಲ್ದಾಣಗಳನ್ನ ಮಾರಿಬಿಟ್ರು, ಬಂದರುಗಳನ್ನ ಮಾರಿಬಿಟ್ರು, ಎಲ್ಲವನ್ನೂ ಕೂಡ ಅಂಬಾನಿ ಅದಾನಿಗಳಿಗೆ ಮಾರಿಬಿಟ್ರು. ಅಂದ್ರೆ ಈ ನಮೂನೆಯ ಕೆಲಸಗಳನ್ನು ಈ ದೇಶದಲ್ಲಿ ಆಗ್ತಾ ಇದೆ. ಬಾಯಿ ಎತ್ತಿದ್ರೆ ದೇಶ ಪ್ರೇಮ, ದೇಶವನ್ನೇ ಸರ್ವನಾಶ ಮಾಡಿರ್ತಕ್ಕಂಥ ಇವರು ದೇಶ ಪ್ರೇಮದ ಪಾಠವನ್ನ ಜನತೆಗೆ ಬೋಧಿಸ್ತಾರೆ.
ಇದನ್ನ ನೀವು ಅರ್ಥ ಮಾಡಿ ಬಂಧುಗಳೇ. ಆದ್ರಿಂದ ಇವತ್ತು ಕಾರ್ಮಿಕ ವರ್ಗ, ಈ ಕಾರ್ಮಿಕ ವರ್ಗಕ್ಕೆ ಒಂದು ಜವಾಬ್ದಾರಿ ಇದೆ. ಈ ದೇಶ ನಮ್ದು, ಕಾರ್ಮಿಕರದು, ದುಡಿಯತಕ್ಕಂಥ ಜನರದು. ಆದ್ರಿಂದ ದುಡಿಯುವ ವರ್ಗ ಒಂದಾಗಿ ಈ ದೇಶವನ್ನು ಉಳಿಸ್ತಕ್ಕಂಥ ಕಾರ್ಯದಲ್ಲಿ ಇವತ್ತು ಮುಂಚೂಣಿಯಲ್ಲಿದೆ. ಅದೇ ರೀತಿ ಇವತ್ತು ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಸಿಗಬೇಕು, ಸಾಮಾಜಿಕ ಭದ್ರತೆ ಸಿಗಬೇಕು. ನೋಡಿ ಕಾರ್ಮಿಕರ ಪರಿಸ್ಥಿತಿ. ಕಾರ್ಮಿಕರು ಒಂದು ಬೆಳಗ್ಗೆಯಿಂದ ರಾತ್ರಿ ತನಕ ದುಡಿದ್ರು ಕೂಡ ಅವರಿಗೆ ಒಂದು ಜುಜುಬಿ ಸಂಬಳವನ್ನು ಕೊಟ್ಟು ದುಡಿಸ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ಯಾವುದೇ ರೀತಿಯ ಭದ್ರತೆ ಇಲ್ಲ. E S I, P F ಮತ್ತೊಂದು ಇನ್ನೊಂದು ಯಾವುದಿಲ್ಲ. ಅಂತ ಆ ರೀತಿಯಾದಂತಹ ಶೋಷಣೆ ನಮ್ಮ ಸಮಾಜದ ಎದುರು ಸಮಾಜದಲ್ಲಿ ನಡೀತಾ ಇದೆ. ಆದ್ರಿಂದ ದುಡಿಯತಕ್ಕಂಥ ಜನರಿಗೆ ರಕ್ಷಣೆ ಸಿಗ್ಬೇಕು, ದುಡಿಯತಕ್ಕಂಥ ಜನರಿಗೆ ಸಾಮಾಜಿಕ ಭದ್ರತೆ ಬೇಕು, ಎಲ್ಲಾ ವಿಧದ ಸವಲತ್ತುಗಳು ಬೇಕು, ಕನಿಷ್ಠ ಕೂಲಿ ಸಿಗಬೇಕು. ಈ ನಮೂನೆಯ ಬೇಡಿಕೆಗಳನ್ನ ಇಟ್ಕೊಂಡು ದೇಶದಾದ್ಯಂತ ಈ ಒಂದು ಪ್ರತಿಭಟನೆ, ರಾಷ್ಟ್ರವ್ಯಾಪಿ ಪ್ರತಿಭಟನೆ ಇವತ್ತು ಆಗ್ತಾ ಇದೆ. ಅದರ ಭಾಗವಾಗಿ ಬೆಂಗಳೂರು ಬೆಳ್ತಂಗಡಿಯಲ್ಲೂ ಕೂಡ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡಿ ತಹಶೀಲ್ದಾರ್ ಮೂಲಕ, ನಾವು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ, ಅಲ್ಲಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿಗಳನ್ನು ಕೊಡ್ತಕ್ಕಂತ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಕಾನೂನುಗಳನ್ನ ಸಂಹಿತೆ ಮಾಡಬಾರ್ದು, ಖಾಸಗೀಕರಣವನ್ನು ನಿಲ್ಲಿಸಬೇಕು, ಸಾರ್ವಜನಿಕ ಉದ್ದಿಮೆಗಳನ್ನ ಬಲಪಡಿಸಬೇಕು, ಕಾರ್ಮಿಕರಿಗೆ ರಕ್ಷಣೆ ಕೊಡಬೇಕು, ಕಾನೂನುಗಳನ್ನ ಉಳಿಸ್ಬೇಕಂತೇಳಿ ಈ ಹೋರಾಟ ನಡೀತಕ್ಕಂಥದ್ದು. ಮತ್ತೊಮ್ಮೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ಮತ್ತು ಬೆಳ್ತಂಗಡಿಯ ಮಹಾಜನತೆಗೆ ಅಭಿನಂದಿಸ್ತಾ ಈ ಹೋರಾಟ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್.
ಕಾರ್ಮಿಕ ವರ್ಗದ ರಕ್ಷಣೆಗಾಗಿ ಮಲ್ತೊಂದಿತ್ತಿನ ಹೋರಾಟಕ್ಕೆ.
ಹಾ.